ನಮಸ್ಕಾರಗಳು ಎಲ್ಲ ನನ್ನ ರೈತ ಬಾಂಧವರಿಗೆ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ ಜಿ ಪಿ ಎಸ್ ಬಗ್ಗೆ. ನಿಮ್ಮ ಭೂಮಿಯನ್ನು ನೀವು ಜಿ ಪಿ ಎಸ್ ಮಾಡಿಕೊಳ್ಳೋದು ಹೇಗೆ ಅನ್ನುವಂಥ ವಿಷಯವನ್ನು ನಾನು ಇಲ್ಲಿ ವಿಡಿಯೋದಲ್ಲಿ ಹಾಕ್ತೀನಿ. ಕೆಲವೊಬ್ಬ ಈ ವಿಡಿಯೋ ಹಾಕೋಕ್ಕೆ ಏನು ಕಾರಣಪ್ಪ ಅಂತಂದ್ರೆ, ಕೆಲವೊಬ್ಬರಿಗೆ ತಮ್ಮ ಭೂಮಿಯನ್ನು ಜಿ ಪಿ ಎಸ್ ಮಾಡ್ಕೊಳಕ್ಕೆ ಬರ್ತದ, ಇನ್ನೂ ಕೆಲವೊಬ್ರಿಗೆ ಬರಂಗಿಲ್ಲ. ಆದ ಕಾರಣ ನಾವು ಈ ನಿಮ್ಮ ಭೂಮಿಯನ್ನು ಜಿ ಪಿ ಎಸ್ ಹೇಗೆ ಮಾಡಿಕೊಳ್ಳಬೇಕು, ಅದಕ್ಕೆ ಬೇಕಾಗುವಂಥ ದಾಖಲೆಗಳೇನು ಅಂತ, ಡಾಕ್ಯುಮೆಂಟ್ಗಳೇನು ಬೇಕಂತ ನಾವು ವಿಷಯ ಹೇಳ್ತೀನಿ. ಇದಕ್ಕೆ ಬೇಕಾದಂಥ ದಾಖಲೆ ಏನಪ್ಪ ಅಂತಂದ್ರೆ, ನಿಮ್ಮ ಆಧಾರ್ ಕಾರ್ಡ್ ಬೇಕು, ನಿಮ್ಮ ಆಧಾರ್ ಕಾರ್ಡಿಗೆ ಲಿಂಕ್ ಇದ್ದಂಥ ಫೋನ್ ನಂಬರ್ ಬೇಕು. ಆ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಹೋಗುತ್ತದೆ, ಆ ಒ ಟಿ ಪಿ ಇಲ್ಲಿ ಕ್ರಿಯೇಟ್ ಮಾಡಬೇಕು. ಆದ ಕಾರಣ ನೀವು ನಿಮ್ಮ ಭೂಮಿಯನ್ನು ಜಿ ಪಿ ಎಸ್ ಮಾಡಿಕೊಳ್ಳೋದು ಹೇಗೆ, ಹೆಂಗೆ ಮಾಡ್ಕೋಬೇಕು ಅನ್ನುವಂಥ ನಾ ಈ ವಿಡಿಯೋ ಹಾಕ್ತೀನಿ, ನೋಡೋಣ ಬರ್ರಿ. ಹಾಗಾದರೆ ಜಿ ಪಿ ಎಸ್ ಮಾಡೋಕ್ಕಿಂತ ಮುಂಚೆ ಮೊದಲು ನಮ್ಮನ್ನು ಲೈಕ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ಮಾಡುವಂಥ ನಾ ಹಾಕುವಂಥ ಎಲ್ಲ ವಿಡಿಯೋಗಳು ನಿಮ್ಗೆ ಫ್ರಂಟ್ ಪೇಜಲ್ಲಿ ಬರ್ತಾವೆ. ಯಾರೂ ಸ್ಕಿಪ್ ಮಾಡದೆ ಸಂಪೂರ್ಣ ವಿಡಿಯೋವನ್ನು ನೋಡಿ ನಿಮ್ಮ ಭೂಮಿಯನ್ನು ನೀವೇ ಜಿ ಪಿ ಎಸ್ ಮಾಡಿಕೊಳ್ಳಿ. ಜಿ ಪಿ ಎಸ್ ಮಾಡೋದು ಹೇಗೆ ಅನ್ನೋಂಥದ್ದು ಇವಾಗ ನಾವು ನೋಡೋಣ ಬರ್ರಿ. ಇಲ್ಲಿ ನಾವು ಪ್ಲೇಸ್ಟೋರಲ್ಲಿ ಬಂದು ಪ್ಲೇಸ್ಟೋರಲ್ಲಿ ಏನು ಸರ್ಚ್ ಮಾಡೋಕಪ್ಪ ಅಂತಂದ್ರೆ, ನಾವು ಎಷ್ಟನೇ ಇಸ್ವಿ ಸಮೀಕ್ಷೆಯಪ್ಪ ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಮಾಡಕತ್ತೀವಲ್ಲ, ಇಲ್ಲಿ ನಾವು ಬೆಳೆ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದು ಇಲ್ಲಿ ಕ್ಲಿಕ್ ಇದೆ. ಇಲ್ಲಿ ಇಂಗ್ಲೀಷ್ ಮತ್ತು ಕನ್ನಡದಾಗ ಎರಡು ಇದಾವೆ ರೀ. ನಮ್ಗೆ ಅನುಕೂಲವಾದ ಭಾಷೆ ಯಾವುದು? ಕನ್ನಡ. ಅದಕ್ಕೆ ಕನ್ನಡ ಲ್ಯಾಂಗ್ವೇಜ್ ಆಯ್ಕೆ ಮಾಡ್ಕೊಳ್ಳೋದು, ಇನ್ಸ್ಟಾಲ್ ಮಾಡ್ಕೊಳ್ಳೋದು. ಇನ್ಸ್ಟಾಲ್ ಆದ್ಮ್ಯಾಗ ಇಲ್ಲಿ ನಾವು ಏನು ಮಾಡೋಕಪ್ಪ ಅಂತಂದ್ರೆ, ಓಪನ್ ಮ್ಯಾಗ ಕ್ಲಿಕ್ ಮಾಡಿ ನಾವು ಫಸ್ಟಿಗೆ ಇದು ಎಷ್ಟನೇ ಇಸ್ವಿಯಪ್ಪ ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಇಸ್ವಿ ಅದಲ್ಲ. ಇಲ್ಲಿ ನೋಡಿ, ಇಲ್ಲಿ ಫಸ್ಟ್ನೇದು ಯೂಸ್ ಅಂತ ಕ್ಲಿಕ್ ಮಾಡಿ, ಎರಡನೇದು ಲೊಕೇಶನ್ ಕೇಳುತ್ತೆ, ಯೂಸ್ ಕ್ಲಿಕ್ ಮಾಡಿ, ಅಲ್ಲೋ ಮೇಲೆ ಕ್ಲಿಕ್ ಮಾಡಿ. ಅದಾದ ಮೇಲೆ ಇಲ್ಲಿ ಅಗ್ರಿ ಮೇಲೆ ಕ್ಲಿಕ್ ಮಾಡಬೇಕು. ಅಗ್ರಿ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಮೊದಲು ಇ ಕೆ ವೈ ಸಿ ಮಾಡಬೇಕು. ಇ ಕೆ ವೈ ಸಿ ಮಾಡೋಕಪ್ಪ ಅಂದ್ರೆ ಅದಕ್ಕೆ ಏನೇ ಬೇಕಪ್ಪ ಅಂದ್ರೆ ಆಧಾರ್ ಕಾರ್ಡಿಗೆ ಲಿಂಕ್ ಇದ್ದಂಥ ಫೋನ್ ನಂಬರ್ ಬೇಕು. ಇಲ್ಲಿ ಇ ಕೆ ವೈ ಸಿ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿದೆ ನೋಡಿ, ನಮ್ಮದು ಆಧಾರ್ ಸಂಖ್ಯೆ ಅಂತದಿಲ್ಲ, ಈ ಆಧಾರ್ ಸಂಖ್ಯೆ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನಾವು ಯಾವ ರೈತನ ಒಂದು ಬೆಳೆ ಸಮೀಕ್ಷೆ ಮಾಡ್ತಿರ್ತೇವಲ್ಲ, ಆ ರೈತಂದು ಆಧಾರ್ ಸಂಖ್ಯೆನ ಹಾಕ್ಬೇಕು. ಆಧಾರ್ ಸಂಖ್ಯೆ ನೀವು ಏನಂತಲ್ಲ, ಒಂದು ಹೊಲದಲ್ಲಿ ಮಾಡ್ತಲ್ಲ ಮತ್ತೊಂದು ಇನ್ನೊಬ್ಬಂದು ಮಾಡ್ಬೇಕಂದ್ರೆ ಆ ರೈತನ ಆಧಾರ್ ಸಂಖ್ಯೆ ಹಾಕಬೇಕು. ಈ ಆಧಾರ್ ಸಂಖ್ಯೆ ಹಾಕಿದ ಮೇಲೆ ನನ್ನ ಆಧಾರ್ ಮಾಹಿತಿ ಅಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬಿಡಿ ಕೆಳಗಿದೆ ನೋಡಿ, ಇಲ್ಲಿ ಕ್ಲಿಕ್ ಮಾಡಿ. ಈ ಒ ಟಿ ಪಿ ಅಂತದಿಲ್ಲ, ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಮೇಲಕ್ಕೆ ಎತ್ತಿ ಜನ್ರೇಟ್ ಒ ಟಿ ಪಿ ಇದರ ಮೇಲೆ ಕ್ಲಿಕ್ ಮಾಡಿದಾಗ ಆ ನಂಬರ್ಗೆ ಒಂದು ಒ ಟಿ ಪಿ ಬರ್ತದೆ. ಆ ಒ ಟಿ ಪಿಯನ್ನು ನಾವು ಇಲ್ಲಿ ಇಲ್ಲಿ ಹಾಕಬೇಕು. ಇಲ್ಲಿ ನೋಡಿ ಒ ಟಿ ಪಿ ಹಾಕ್ತಿದ್ದಾರೆ. ಈ ಥರ ಒ ಟಿ ಪಿ ಹಾಕಿದ ಮ್ಯಾಗ ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಿ.
ಸಬ್ಮಿಟ್ ಅಂತಿದೆಯಲ್ಲ, ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಿದಾಗ ಇವಾಗ ನಮ್ಮದು E K Y C ready ಆಯಿತು. ಇದು ಯಾರ ಹೆಸರಲ್ಲಿ ಇದೆಯಪ್ಪ ಅಂತಂದ್ರೆ ರಾಮಪ್ಪ ಗಿರಪ್ಪ ಔಟಿಯವರ ಹೆಸರಲ್ಲಿದೆ. ಅವರ ಇನ್ನೊಮ್ಮೆ ಏನು ಇಲ್ಲಿ ಏನು ಮಾಡಬೇಕಪ್ಪ ಅಂದ್ರೆ ಇಲ್ಲಿ ಮೊಬೈಲ್ ಸಂಖ್ಯೆ ಅಂತಿದೆಯಲ್ಲ, ಆಧಾರ್ ಸಂಖ್ಯೆಗೆ ಲಿಂಕ್ ಇದ್ದಂಥ ಮೊಬೈಲ್ ಸಂಖ್ಯೆಯನ್ನು ಇಲ್ಲಿ ಮತ್ತೊಮ್ಮೆ ಹಾಕಬೇಕು. ಇಲ್ಲಿ ಕೆಳಗಿದೆ ನೋಡಿ, ಮೊಬೈಲ್ ಸಂಖ್ಯೆ ಅಂತಿದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ ಅವರ ಒಂದು ಮೊಬೈಲ್ ನಂಬರನ್ನು ಹಾಕಬೇಕು. ಆ ನಂಬರ್ಗೆ ಇನ್ನೊಂದು ಒ ಟಿ ಪಿ ಬರುತ್ತೆ. ಇವಾಗ ನೋಡಿ, ಇಲ್ಲಿ eight one five double zero five zero ಅಂತಿದೆಯಲ್ಲ, ಇಲ್ಲಿ ನಂಬರ್ ಹಾಕಿ ಸಕ್ರಿಯಗೊಳಿಸಿ ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡಿ, ಸಕ್ರಿಯಗೊಳಿಸಿ ಮೇಲೆ ಕ್ಲಿಕ್ ಮಾಡಿದಾಗ ಒ ಟಿ ಪಿಯನ್ನು ನೀವು ನೋಂದಣಿ ಮಾಡಿದ ಮೊಬೈಲ್ ನಂಬರ್ಗೆ ಕಳುಹಿಸಲಾಗಿದೆ. ಹಾಂ, ಇಲ್ಲಿ ನೋಡಿ, ಆ ಒ ಟಿ ಪಿಯನ್ನು ಒ ಟಿ ಪಿ ಸಂಖ್ಯೆ ನಮಿಸಿದಲ್ಲ, ಆ ಒ ಟಿ ಪಿಯನ್ನು ಇಲ್ಲಿ ಹಾಕಬೇಕು. ಇಲ್ಲಿ ಏನಿದೆ, O T P double five double nine ಅಂತಿದೆಯಲ್ಲ, ಈ ಥರ ಒ ಟಿ ಪಿ ಹಾಕಿ ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಿ. ಇವಾಗ ನಮ್ಮ ಸೆಂಟ್ರಲ್ ಕೋಡು ಮತ್ತು ಜಿ ಪಿ ನಮ್ಮದು G P S map download ಆಗ್ತಾಯಿದೆ. ಇಲ್ಲಿ ನೋಡಿ, ರಾಮಪ್ಪ ಗಿರಪ್ಪ ಔಟಿಯವರ ಹೆಸರಲ್ಲೇ ಮೂರು ಹೊಲಗಳಿದ್ದಾವೆ. ಅವರ ಆಧಾರ್ ಕಾರ್ಡಿಗೆ ಮೂರು ಸರ್ವೆ ನಂಬರ್ ಲಿಂಕ್ ಇದ್ದಾವೆ. ಇದರಲ್ಲಿ ನಾವು ಜಿ ಪಿ ಎಸ್ ಮಾಡೋದು ಯಾವುದಪ್ಪ ಅಂತಂದ್ರೆ ಎರಡುನೂರ ಎಂಬತ್ತೆಂಟು ಬಾರ್ ನಾಲ್ಕು ಆ ಹೊಲ, ಅದರ ಮೇಲೆ ಇಲ್ಲಿ ನಾವು ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ಟರ್ನ್ ಆನ್ ಅಂತಿದೆಯಲ್ಲ, ನಮ್ಮ ಲೊಕೇಶನ್ ಕೇಳಿದ ಟರ್ನ್ ಆನ್ ಮೇಲೆ ಕ್ಲಿಕ್ ಮಾಡಿ. ಅವರ ಹೆಸರಲ್ಲಿ ಏನಿದೆಯಪ್ಪ ಏನಿದೆ ಅಂದ್ರೆ ಒಂದು ನೂರ ಎರಡುನೂರ ಎಂಬತ್ತೆಂಟು ಬಾರ್ ನಾಲ್ಕು ರಾಮಪ್ಪ ಗಿರಪ್ಪ ಔಟಿ ಅಂತಲ್ಲ, ಅವ್ರ ಹೆಸರಲ್ಲೇ ಒಂದು ಎಕರೆ ಮೂವತ್ತಾರು ಗುಂಟೆ ಅಂತ ಇದೆ. ಅದಾದ ಮೇಲೆ ನಾವು ಬೆಳೆ ವಿವರನ್ನು ದಾಖಲಿಸೈತಲ್ಲ, ಅಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ರೈತರ ಜಮೀನಲ್ಲಿ ವ್ಯವಸಾಯಕ್ಕೆ ಇಲ್ಲಿ ಮನೆಯ ಕೊಟ್ಟಿಗೆ ಕೇಳ್ತಾರೆ, ಇಲ್ಲೇನು ಇಲ್ಲ ಅಂತ ಹಾಕಬೇಕು. ಇಲ್ಲ ಅಂತ ಹಾಕಿದ ಮೇಲೆ ಇಲ್ಲಿ ಹಾ ಪಾಳು ಪ್ರದೇಶ ಇದೆ ಅಂತ ಕೇಳ್ತದೆ. ಇದು ಪಾಳು ಪ್ರದೇಶ ಇಲ್ಲ ಇಲ್ಲ ಅಂತ ಹಾಕಿದಾಗ ಜಮೀನಿನಲ್ಲಿ ಬೆಳೆದ ಬೆಳೆಯವರನ್ನು ದಾಖಲಿಸಿ. ಇಲ್ಲಿ ಇವರು ನಿಮ್ಮ ಹೊಲದಾಗ ಏನು ಬಿತ್ತೀರಪ್ಪ ಅಂದ್ರೆ ಅದನ್ನು ಬೆಳೆಯನ್ನು ನಾವು ಇಲ್ಲಿ ಟೈಪ್ ಮಾಡ್ಬೇಕಾಗ್ತದೆ. ಇವ್ರು ಏನು ಬಿತ್ತಾರಪ್ಪ ಅಂತಂದ್ರೆ ಮೈಜ್ ಎಲ್ಪೋರ್, ಅಂದರೆ ಇವ್ರು ಮೆಕ್ಕೆಜೋಳ ಬಿತ್ತಾರೆ, ಅದಕ್ಕೆ ಇಂಗ್ಲೀಷ್ನಲ್ಲಿ ಮೈಜ್ ಅಂತಾರೆ. ಮೈಜ್ ಎಲ್ಪೋರ್ ಅಂತ ಹಾಕಿ ಇದು ಒಂದು ಶುದ್ಧ ಬೆಳೆ, ಎರಡನೇದಲ್ಲಿ ಶುದ್ಧ ಬೆಳೆ ಅಂತ ಹಾಕಿ ಬಿತ್ತನೆ ಸಮಯವನ್ನು ಹಾಕಬೇಕು. ಇದು ಎಷ್ಟನೇ ಇಸ್ವಿಯಪ್ಪ ಅಂತಂದ್ರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ. ಇದು ಜೂನ್ ತಿಂಗಳಲ್ಲಿ, ಜೂನ್ ತಿಂಗಳ ಎಷ್ಟನೇ ವಾರಪ್ಪ ಅಂತಂದ್ರೆ ಇದು ಒಂದನೇ ವಾರದಾಗ ಇವ್ರು ಮೆಕ್ಕೆಜೋಳ ಬಿತ್ತ್ಯಾರ. ಇಲ್ಲಿ ಏನಪ್ಪ ಅಂದ್ರೆ ಎರಡನೇದಾಗಿ ಇದು ನೀರಾವರಿಯ ವಿಧ ಆಯ್ಕೆ. ಇದು ಒಂದು ನೀರಾವರಿ, ಒಣ ಬೇಸಾಯ ಒಣ ಬೇಸಾಯ ಹಾಕಬೇಕು. ಇಲ್ಲಿ ಒಂದು ಬಾವಿ, ಕೊಳವೆ ಬಾವಿ. ಇವ್ರ ಹೊಲದಲ್ಲಿ ಕೊಳವೆ ಬಾವಿ ಮತ್ತು ಬಾವಿ ಇರ್ತದೆ. ಬಾವಿ ಮೇಲೆ ಕ್ಲಿಕ್ ಮಾಡಿದಾಗ ಇವ್ರು ಎಷ್ಟು ಎಕರೆ ಎಕರೆ ಕೇಳ್ತಾರೆ. ಇದು ಇವ್ರು ಎಷ್ಟು ಎಕರೆಪ್ಪ ಅಂದ್ರೆ ಇವ್ರು ಟೋಟಲಾಗಿ ಒಂದು ಎಕರೆ ಮೂವತ್ತಾರು ಗುಂಟೆ ಇವ್ರು ಟೋಟಲಾಗಿ ಒಟ್ಟು ಮೆಕ್ಕೆಜೋಳ ಬಿತ್ತಾರ. ಇಲ್ಲಿ ಒಂದು ಎಕರೆನು ಮೂವತ್ತಾರು ಗುಂಟೆ ಡಬಲ್ ಜೀರೋ ಅಂದ್ರೆ ಇವ್ರು ಅಷ್ಟು ಮೆಕ್ಕೆಜೋಳ ಬಿತ್ತಾರ. ಇಲ್ಲಿ ಛಾಯಾಚಿತ್ರ ಹೊಡ್ಯೋಣ. ಒಂದನೇ ಛಾಯಾಚಿತ್ರ ಅಂದ್ರೆ ಒಟ್ಟು ಟೋಟಲಾಗಿ ಮೂರು ಕೇಳ್ತಾರೆ. ಒಂದನೇ ಛಾಯಾಚಿತ್ರ ಏನಪ್ಪ ಅಂತಂದ್ರೆ ಒಟ್ಟು ನಾವು ಮೂರು ಆ್ಯಂಗಲ್ ಹೊಡಿಬೇಕು. ನೋಡ್ರಿ, ನಾವು ಛಾಯಾಚಿತ್ರ ಹೊಡ್ಯಾಗ ನಮ್ಮ ಮೊಬೈಲ್ ಶೇಕ್ ಆಗಬಾರ್ದು. ಆದ ಕಾರಣ ನಾವು ಫಸ್ಟ್ನೇ ಛಾಯಾಚಿತ್ರ ಹೊಡಿಯಮು. ಒಂದನೇ ಛಾಯಾಚಿತ್ರ ರೆಡಿ ಆಯಿತು. ಇವಾಗ ನಾವು ಎರಡನೇದ ಮೇಲೆ ಕ್ಲಿಕ್ ಮಾಡಿರಿ. ಎರಡನೇ ಛಾಯಾಚಿತ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಮೆಕ್ಕೆಜೋಳ ಇದು ಎರಡನೇ ಆ್ಯಂಗಲ್ದಾಗ ಕ್ಲಿಕ್ ಮಾಡಬೇಕು. ಈ ಥರ ಕ್ಲಿಕ್ ಮಾಡಿದಾಗ ಎರಡನೇ ಆ್ಯಂಗಲ್ದಾಗೂ ಅದು ಸೆರೆ ಹಿಡಿತು. ಇವಾಗ ಮೂರನೇ ನೋಡ್ರಿ, ಮೂರನೇದು ಈ ಕಡೆ ಇದು ಹಾಫ್ ಸ ರೈಟ್ ಸೈಡ್ ಹಿಡಿಯಮ್ಮ. ರೈಟ್ ಸೈಡ್ದಾಗ ಸ್ವಲ್ಪ ಮೊಬೈಲ್ ಶೇಕ್ ಆಯಿತು. ಇವಾಗ ಹೊಡೆಯೋಣ. ಕ್ಲಿಕ್ ಮಾಡಿದಾಗ ಹ್ಞೂ ಮೂರು ಛಾಯಾಚಿತ್ರ ಚಿತ್ರಗಳು ಸೆರೆ ಹಿಡಲಾಯಿತು. ಇಲ್ಲಿ ಏನಿದೆಯಲ್ಲ, ಮಾಹಿತಿ ಸೇರಿಸಿ ಅಂತಿದೆಯಲ್ಲ, ನಾವು ಇಲ್ಲಿ ಮಾಹಿತಿ ಸೇರಿಸ್ಬೇಕು. ಮಾಹಿತಿಯನ್ನು ಸೇರಿಸಲಾಗಿದೆ. ಇಲ್ಲಿ ನೋಡಿರಿ, ತೆಳಗೆ ಹೋದಲ್ಲ ಮೆ ಮುಸ್ಕಿನ ಜೋಳ, ಮೆಕ್ಕೆಜೋಳ, ಗೋವಿನ ಜೋಳ, ಅದಕ್ಕೆ ಮೂರು ಕರಿತಾರೆ. ಇಲ್ಲಿ ವಿವರನ್ನು ಉಳಿಸಿ ಅಂತಲ್ಲ, ಇಲ್ಲಿ ಕ್ಲಿಕ್ ಮಾಡಬೇಕು. ಮಾಹಿತಿಯನ್ನು ಸೇರಿಸಲಾಗಿದೆ. ಇಷ್ಟು ಮಾಡಿದಾಗ ಬೆಳೆ ವಿವರ ಮಾಹಿತಿಯನ್ನು ಉಳಿಸಲಾಗಿದೆ. ಈಗ ನಮ್ಮದು ಉಳಿತ್ರಿ ಅದು. ಇನ್ನು ಮುಂದೆ ಏನು ಮಾಡಬೇಕಪ್ಪ ಅಂತಂದ್ರೆ ನಾವು ಇದನ್ನು ಅಪ್ಲೋಡ್ ಮಾಡ್ಬೇಕಾಗದ. ಬೆಳೆ ವರದಿಯನ್ನು ಅಪ್ಲೋಡ್ ಮಾಹಿತಿ ನಾವು ಲಭ್ಯವಿಲ್ಲ. ಆದ ಕಾರಣ ನಾವು ಅಪ್ಲೋಡ್ ವಿವರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ರಾಮಪ್ಪ ಗಿರಪ್ಪ ಔಟಿ ಆಗ್ತದಲ್ಲ, ಇಲ್ಲಿ ಅಪ್ಲೋಡ್ ಆಗ್ಯದ ರೀ. ಅಪ್ಲೋಡ್ ವಿವರ ಅಂತ ಮ್ಯಾಲೆ ಕ್ಲಿಕ್ ಮಾಡಿರಿ. ಇಲ್ಲಿ ನೋಡಿರಿ, ಅಪ್ಲೋಡ್ ಮಾಡಲಾಗಿದೆ. ಎಷ್ಟು ಮಾಹಿತಿ ಏನದ ನಮ್ಮದು ಸಂಪೂರ್ಣ ಮುಗೀತು ರೀ. ಇಷ್ಟಾದಾಗ ನಿಮ್ಮದು ಜಿ ಪಿ ಎಸ್ ಓಕೆ ಆಯ್ತು ರೀ. ನಮಸ್ಕಾರ. ನೀವು ಅಪ್ಲೋಡ್ ಮಾಡಿದ ಮ್ಯಾಗ ಕೆಲವೊಂದು ವಿಡಿಯೋ ಅಪ್ಲೋಡ್ ಅವಾಗೇ ಆಗ್ತಾವೆ, ಕೆಲವೊಂದು ಒಂದು ದಿನ ಅಥವಾ ಎರಡು ದಿನ ನಂತರ ಆಗ್ತಾವೆ. ಜೈ ಹಿಂದ್, ನಮಸ್ಕಾರ.